ಮೂರ್ತಿಯನ್ನ, ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯನ್ನ ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಪಣ ತೋರೋಣ ಅಂತ ಹೇಳ್ತಾ, ಇದೀಗ ಕೊನೆಯದಾಗಿ
ಚಿಂತಾಮಣಿ, ದಲಿತರಲ್ಲಿ ಒಗ್ಗಟ್ಟಿದ್ರೆ ಮಾತ್ರ ಸಮುದಾಯ ಅಭಿವೃದ್ಧಿ ಸಾಧ್ಯ. ಮರಸೂರು ಡಾ.ಎಂ. ಕೃಷ್ಣಪ್ಪ. ಗುಲಾಮಗಿರಿ ಇನ್ನೂ ಹೋಗಿಲ್ಲ, ಮರಸೂರು ಕೃಷ್ಣಪ್ಪ ಬೇಸರ. ಚಿಂತಾಮಣಿ, ದಲಿತ ಸಮುದಾಯ ಎಲ್ಲ ವರ್ಗಗಳಲ್ಲಿ ಬೆಳೆದು ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕಾದ್ರೆ ಮೊದಲು ದಲಿತರೆಲ್ಲ ಒಗ್ಗೂಡಬೇಕು, ಒಗ್ಗಟ್ಟಾಗಿರಬೇಕೆಂದು ಆನೇಕಲ್ ಡಾಕ್ಟರ್ BR Ambedkar ಯುವಕರ ಸಂಘ ರಾಜ್ಯ ಸಮಿತಿಯ ರಾಜ್ಯಾಧ್ಯಕ್ಷ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪ ಅಭಿಪ್ರಾಯಪಟ್ಟರು.
ನಾವು ಆನೇಕಲ್ಲಿಂದ ಡಾಕ್ಟರ್ BR Ambedkar ಯುವಕ ಸಂಘ ವತಿಯಿಂದ ಎಲ್ಲ ನಾವು ರಾಜ್ಯ ಸಮಿತಿ ಪದಾಧಿಕಾರಿಗಳು ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಆನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ದೊಡ್ಡಪುರ ಗ್ರಾಮದಲ್ಲಿ ಇವತ್ತು ನಮ್ಮ ಚಂದ್ರಶೇಖರ್ ಅವರ ಮುಖಾಂತರ ಇವತ್ತು ಚಿಕ್ಕದಾಗಿ ಚೊಕ್ಕದಾಗಿ ವಿಭಿನ್ನವಾಗಿ ಇವತ್ತು ನಾವು ಗ್ರಾಮ ಶಾಖೆಯನ್ನು ಉದ್ಘಾಟನೆ ಮಾಡ್ತಾ ಇದ್ವಿ. ಈ ಗ್ರಾಮ ಶಾಖೆ ಉದ್ಘಾಟನೆ ಮಾಡುತ್ತೆ ಏನಂದ್ರೆ, ನಾವು ಇಲ್ಲಿ ಎರಡು ಗುಂಪುಗಳ ಮಧ್ಯೆ ನಾವು ತಾರತಮ್ಯ ಮಾಡಕ್ ಬಂದಿಲ್ಲ, ಎರಡು ಗುಂಪುಗಳ ಮಧ್ಯೆ ಇಲ್ಲಿ ಗಲಾಟೆ ಮಾಡಕ್ ಬಂದಿಲ್ಲ. ನಾವು ಬಂದಿರೋದು ಇಲ್ಲಿ ಗ್ರಾಮ ಶಾಖೆಯನ್ನು ಉದ್ಘಾಟನೆ ಮಾಡಕ್ ಬಂದಿದ್ರಿ. ಏನಪ್ಪ ಇವತ್ತು ಗ್ರಾಮ ಶಾಖೆ ಉದ್ಘಾಟನೆ ಅಂದ್ರೆ, ನಮಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಡಿಯಲ್ಲಿ ನಮಗೆ ಸಿಗಬೇಕಾದ ಹಕ್ಕುಗಳು ಸಿಗ್ತಾ ಇಲ್ಲ. ಯಾಕಪ್ಪ ಅಂದ್ರೆ,
ಚಿಂತಾಮಣಿ ತಾಲೂಕಿನ ದೊಡ್ಡಪುರ ಗ್ರಾಮದಲ್ಲಿ ಆನೇಕಲ್ ಡಾಕ್ಟರ್ BR Ambedkar ಯುವಕರ ಸಂಘದ ಗ್ರಾಮ ಶಾಖೆ ಉದ್ಘಾಟನೆ ಮಾಡಿ ಮಾತನಾಡಿ, ದಲಿತ ಸಮುದಾಯ ಅಭಿವೃದ್ಧಿ ಆಗದಿರಲು ದಲಿತರಲ್ಲೇ ಇರುವ ಕೆಲ ಮುಖಂಡರ ಗುಲಾಮಗಿರಿತನವೇ ಕಾರಣ ಎಂದ ಅವರು, ನಮ್ಮ ಸಮುದಾಯದ ಕೆಲ ನಾಯಕರು ಅನ್ಯ ಜಾತಿ ನಾಯಕರುಗಳಿಗೆ ಗುಲಾಮರಾಗಿ ಮಾರ್ಪಟ್ಟಿರುವುದರಿಂದ ದಲಿತ ಸಮುದಾಯ ಅಭಿವೃದ್ಧಿಯಿಂದ ದೂರವಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಆನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡಪುರ ಒಂದು ಗ್ರಾಮದಲ್ಲಿ ಬಾಬಾ ಸಾಹೇಬರ ಒಂದು ಆದರ್ಶ ಸಿದ್ಧಾಂತಗಳಿಗೆ ಅನುಗುಣವಾಗಿ ಅವರ ಒಂದು ಹಾದಿನಲ್ಲಿ ನಡೆಯುವಂತಹ ಒಂದು ಕೆಲಸನ ಇವತ್ತು ಕಲಾವಿದ ಚಂದ್ರರವರು ತಮ್ಮ ಒಂದು ಗ್ರಾಮದಲ್ಲಿ ಒಂದು ನೂತನ ಶಾಖೆ ಆರಂಭ ಮಾಡೋದ್ರ ಮೂಲಕ ಈ ಊರಿಗೆ ಒಂದು ಶುಭಾರಂಭವನ್ನ ಮಾಡಿದ್ದಾರೆ. ಹಾಗೆ ಈ ಊರಿನ ಜನತೆಯ ಪರವಾಗಿ ಹಾಗೂ ನಮ್ಮ ಒಂದು ಎಲ್ಲ ಸಂಘಟನೆಯ ಪದಾಧಿಕಾರಿಗಳ ಪರವಾಗಿ ಅವರಿಗೆ ಒಂದು ಕೃತಜ್ಞತೆಗಳನ್ನ ತಿಳಿಸ್ತಾ ಇದ್ದೀನಿ. ಇವತ್ತು ನಮ್ಮ ಒಂದು ಗ್ರಾಮಗಳಲ್ಲಿ ಗ್ರಾಮ ಶಾಖೆ, ಇವತ್ತು ಒಂದು ಸಂಘ ಸಂಸ್ಥೆಗಳು, ಒಂದು ಅಂಬೇಡ್ಕರ್ ಸಂಸ್ಥೆ, ಒಂದು ಅಂಬೇಡ್ಕರ್ ಸಂಘಗಳು, ನಾವೊಂದು ಬೋರ್ಡ್ ಹಾಕಿ ಒಂದು ಪೂಜೆ ಮಾಡಿದ್ರು ಮಾಡ್ಬಿಟ್ರೆ ಮುಗೀತು. ಏನಕ್ಕೆ ಮಾಡ್ತಾ ಇದೀವಿ ನಾವು?
ಇವತ್ತೊಂದು ಶಾಖೆ ಇಲ್ಲಿ ಆರಂಭ ಮಾಡಿದ್ದೀರಾ, ಏನಕ್ಕಾಗಿ ಮಾಡ್ತಾ ಇದ್ದೀವಿ?
ಅಲ್ಲಿ ಕೊರತೆ ಇರೋದೇನಪ್ಪ ಅಂದ್ರೆ ಒಗ್ಗಟ್ಟಿನ ಕೊರತೆ ಇದೆ. ಒಗ್ಗಟ್ಟಿನ ಕೊರತೆ ಹೆಂಗಪ್ಪ ಅಂದ್ರೆ, ಅವನು ಒಬ್ಬ ಮಾಡ್ತಾ ಇದ್ದಾನಂದ್ರೆ ಅವನಿಗೆ ಸಪೋರ್ಟ್ ಮಾಡೋಕೆ ನಮ್ ಜನ ಹಿಂಜರಿತಾರೆ. ಏನ್ ಕಾರಣ ಅಂತಂದ್ರೆ ಅವನೇನು ಅದ್ರಲ್ಲಿ ಏನೋ ಲಾಭ ಪಡ್ಕೋತಾ ಇದ್ದಾನೆ. ಮೂಲ ಕಾರಣ ಇದಾಗ್ಬಿಟ್ಟು ಪಾಪ ನಮ್ಮ ಜನಕ್ಕೆ ಇನ್ನೂ ಅರ್ಥ ಆಗಿಲ್ಲ ನಾವೇನಕ್ಕೆ ಸಂಘಟನೆ ಮಾಡ್ತಾ ಇದೀವಿ, ನಾವು ನಮ್ಮ ಸಂಘಟನೆ ಉದ್ದೇಶ ಏನು ಅನ್ನೋದು ನಮ್ಮ ಜನಕ್ಕೆ ಇನ್ನೂ ಅರ್ಥ ಆಗಿಲ್ಲ. ಈಗ ಒಗ್ಗಟ್ಟಿನ ಕೊರತೆ ಹೆಂಗಪ್ಪ ಅಂದ್ರೆ ನೋಡಿ, ಸುಮಾರು ಜನ ರಾಜಕೀಯ ವ್ಯಕ್ತಿಗಳಿದ್ದಾರೆ. ಪಕ್ಕದ ಆಂಧ್ರ ಪ್ರದೇಶದಲ್ಲಿ 125 ಅಡಿ ಅಂಬೇಡ್ಕರ್ ಪ್ರತಿಮೆ ಮಾಡಿದ್ದಾರೆ.
ಇನ್ನು ದಲಿತ ಸಮುದಾಯದ ಪ್ರತಿಯೊಬ್ಬರೂ ತಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸಿ ಉನ್ನತ ಸ್ಥಾನಕ್ಕೆ ಏರಿಸಬೇಕು. ಪ್ರತಿಯೊಬ್ಬ ದಲಿತನು ಉನ್ನತ ಶಿಕ್ಷಣ ಪಡೆದರೆ ಮಾತ್ರ ಸಮಾಜದಲ್ಲಿ ಸಮಾನತೆ ಕಾಣಲು ಸಾಧ್ಯ ಹಾಗೂ ಎಲ್ಲ ರಂಗಗಳಲ್ಲೂ ಮುಂದೆ ಬರಲು ಸಾಧ್ಯವೆಂದರು. ಇನ್ನು ದೊಡ್ಡಪುರ ಗ್ರಾಮದಲ್ಲಿ ನಾವು ಯಾವುದೇ ಗುಂಪುಗಳ ಮಧ್ಯೆ ಭಿನ್ನಾಭಿಪ್ರಾಯ ಹುಟ್ಟಿಸಲು ಗ್ರಾಮಕ್ಕೆ ಬಂದಿಲ್ಲ ಎಂದ ಅವರು, ನಮ್ಮ ಹಕ್ಕುಗಳನ್ನು ನ್ಯಾಯಬದ್ಧವಾಗಿ ಪಡೆಯಲು ಒಂದು ಸಂಘವನ್ನು ಕಟ್ಟುತ್ತಿದ್ದೇವೆ ಅಷ್ಟೇ ಎಂದರು. ಈ ವೇಳೆ ನಾಮಫಲಕ ಉದ್ಘಾಟನೆ ಮಾಡಿ ಅಂಬೇಡ್ಕರ್ ಭಾವಚಿತ್ರಕ್ಕೆಲ್ಲ ಪದಾಧಿಕಾರಿಗಳು ಪುಷ್ಪನಮನ ಸಲ್ಲಿಸಿದರು. ಈ ಕಾರ್ಯಕ್ರಮದಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಮರಸೂರು ಡಾ.ಎಂ. ಕೃಷ್ಣಪ್ಪ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಉದಯಕವಿ ರವಿಚಂದ್ರ ಎಸ್, ರಾಜ್ಯ ಉಪಾಧ್ಯಕ್ಷರಾದ ಮಣಿಗಾನಹಳ್ಳಿ ಬಿ ಶ್ರೀನಿವಾಸ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ದೊಡ್ಡಪುರ ಚಂದ್ರು, ಕನ್ನಡಾಂಬೆ ರಕ್ಷಣಾ ವೇದಿಕೆ ಸಿಂಹ ಗರ್ಜನೆ ರಾಜ್ಯಾಧ್ಯಕ್ಷ ಮಂಜುನಾಥ್, ಕೋಲಾರ ಜೈಭೀಮ್ ಗಣೇಶ್, ಕೆಜಿಎಫ್ ಅರುಣ್, ಕೋಲಾರ ನವೀನ್, ಸಂಘಟನೆಯ ಪದಾಧಿಕಾರಿಗಳಾದ ಆನೇಕಲ್ ಮೀಸರಾಮಣ್ಣ, ಆನಂದ್ ಕುಮಾರ್, ಆನೂರು ನಿವೃತ್ತ ಪೊಲೀಸ್ ಚೌಡಪ್ಪ, ನಾಗೇಶ್ ಎಂ, ಶ್ರೀನಿವಾಸ್ ಮೂರ್ತಿ, ಶಂಕರಪ್ಪ ಆನೂರು, ನಟವರ್ ರಮೇಶ್, ಪಣಸ ಚೌಡನಹಳ್ಳಿ ಹರಿಪ್ರಸಾದ್ ಎನ್ ದೊಡ್ಡಪುರದ ಗ್ರಾಮಸ್ಥರು ಹಾಜರಿದ್ದರು.
ಸೇರಿರ್ತಕ್ಕಂತಹ 9 ಜನ ದಲಿತರನ್ನ ಸವರ್ಣೀಯರು ಒಂದು ಮನೆ ಒಳಗಡೆ ಕೂಡಾಕಿ ಸಜೀವ ದಹನ ಮಾಡಿರ್ತಕ್ಕಂಥ ಒಂದು ಘಟನೆ ನಮ್ಮ ತಾಲೂಕಿನಲ್ಲಿ ನಡೆದಿರುವಂತದ್ದು ಘನಘೋರ ವಿಚಾರ. 2000ನೇ ಇಸ್ವಿ ಮಾರ್ಚ್ ತಿಂಗಳಿನಲ್ಲಿ ಆ ಒಂದು ನಿಜವಾಗಿಯೂ ಕೂಡ ಇವತ್ತಿಗೂ ಕೂಡ ನೆನಪು ಮಾಡಿಕೊಂಡ್ರೆ ಎಂಥವ್ರಿಗೂ ಕೂಡ ನಿದ್ದೆ ಬರಲ್ಲ, ಕರುಳು ಕಿತ್ತು ಬರುತ್ತೆ. ಅಂತಹ ಒಂದು ಅದೆಷ್ಟೋ ಸಂಘಟನೆಗಳು ಇವತ್ತು ರಾಜ್ಯಾದ್ಯಂತ ದೇಶದಾದ್ಯಂತ ನಮ್ಮ ದಲಿತರ ಮೇಲೆ ನಡೀತಾನೆ ಇದೆ. ಆದ್ರೆ ಅಂಬೇಡ್ಕರ್ ಅವರು ದಲಿತರಿಗೆ ಮಾತ್ರ ಸೀಮಿತವಾಗಿರ್ತಕ್ಕಂಥ ನಾಯಕ ಅಲ್ಲ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.